ಸಾವಿತ್ರಕ್ಕರ ಸಾವಿತ್ರಕ್ಕರ ಏನು ಮಾಡಾತ್ತೀರಿ? ಮಕ್ಕೊಂಡ ಬಿಟ್ರೇನ್ರಿ? ಹೇಳ್ರಿಪ್ಪ, ನಿಮ್ಮಮ್ಮಾರ ತೀರ್ಕೊಂಡ್ರಂತ ಕೇಳಿದೀವ್ರಿ. ಮತ್ತು ಮನೆಗೆ ಹೋಗಿದ್ರಿ ನೀವು, ಹೆಂಗೆ ರೀ ಮಕ್ಕೊಂಡ ಬಿಟ್ರಿ ಅಲ್ರಿಪ್ಪ? ನಾವು ನಿಮ್ಮನ್ನು ಮಾತಾಡ್ಸಕ್ಕೆ ಬಂದೇವ್ರಿ, ಹೇಳ್ರಿ ಸಾವಿತ್ರಕ್ಕರ.
ಸಾವಿತ್ರಿ ವ್ಯಾಪಾರ ಹೇಳ್ರಿ, ಯಾಕರೆ ಮನೆಗೆ ಬಿಟ್ಟಿರಲ್ರಿಪ್ಪ. ನಾವು ಚಾ ಚುರುಮುರಿ ಮಾಡ್ಕೊಂಬಂದೇವ್ರಿ, ಹೇಳ್ರಿ ಸ್ವಲ್ಪ ಮ್ಯಾಗ ಎದ್ದು ಕುಂದರ್ರಿ. ಯಾಕ ಸಾವಿತ್ರಿ, ಯಾ ದಿನ ಎಂದಂತ ಎಂದು ಹೋಕ್ಕಿರಿ? ದಿನಕ್ಕೆ ಎಂದು ಹೋಕ್ಕಿರಿ? ಕೂಡ್ಕೊಂಡು ನಾಲ್ಕ ಎಂದು ಹೋಕ್ಕಿರಿ?
ಬರ್ರಿ ಅಕ್ಕ ಬರ್ರಿ, ಲಲಿತವ್ವ ಗಿರಿಜವ್ವ. ನೋಡ್ರಿ, ನಮ್ಮಮ್ಮ ತೀರ್ಕೊಂಡ್ಲಲ್ಲ, ಏನು ಮಾಡೋದು? ಜೀವ ಹಳ ಹಳ ಅಂತೈತಿ. ಮುದುಕಿ, ನಾವು ಊರಿಗೆ ಹೊಕ್ಕೇವಂದ್ರೆ ನಮ್ಮ ದಾರಿ ನೋಡ್ಕೊತ ಕುಂದಿರ್ತಿದ್ಲು ನಮ್ಮಮ್ಮ. ಎಷ್ಟು ತಲೆ ನೋಡುವ ಆಕಿ. ನಾವು ಹೋದ್ರೆ ಗುಂಡಿ ನೀರಿಟ್ಟು ನಮ್ಮನ್ನು ಎರಿ ಆಕಿ, ಅವ್ರಿಗೆ ಬಳೆ ಇಡಿಸ್ರಿ ಅನ್ನೋ ಆಕಿ, ಬಳಿಗ್ಯಾರನ್ನ ಕರ್ಕೊಂಬರಾಕೆ ಹೋಗಾಕಿ, ಬಳಿಗ್ಯಾರಕಿನ ಕರ್ಕೊಂಬರಾಕಿ, ನಮಗೆ ಬಳೆ ಇಡ್ಸಾಕಿ ನಮ್ಮಮ್ಮ. ಹುಡುಗರು ಅಳುವಂಗೆ ಇದ್ದಿದ್ದಿಲ್ಲ ಆಕಿಗೆ. ಹುಡುಗರು ಹಲಾಕ್ ಮಾಡಬೇಡ್ರಿ ಅಂತಿದ್ಲು. ಏನಾರ ಇಟ ಹಾಕಿ ಕೊಟ್ರೆ ಹುಡುಗರಿಗೆ ಉಣಸು ಆಕಿ ನಮ್ಮಮ್ಮ, ತಿನಿಸು ಆಕಿ. ಅವ್ರ ಗಂಡ ಮನ್ಯಾಗಿರೋರು, ಅತ್ತಿ ಮನೆ ಸೊಸ್ತ್ಯಾರು, ಅವರಿಗೆ ಚಂದನು ಅರ್ಬಿ ಅಂಚಡಿ ತಂದು ಕೊಡ್ರಿ ಅಂತಿದ್ಲು. ಇಲ್ಲಿ ಏನಾರ ನಮ್ಮ ದಾಗಿನ ಮೂಗ್ಬಟ್ಟು ಕಿವ್ಯಾನ ಮುರಿದ್ರೆ ನಮ್ಮ ಅಪ್ಪಾರಿಗೆ ಗಂಟು ಬಿದ್ದು ಮಾಡಿಸ್ಕೊಡ್ರಿ ಅಂತಿದ್ಲು. ಇನ್ಯಾರು ಅನ್ಬೇಕಯ್ಯವ್ವ ಆಕಿರು ಮಾಟ. ನಮ್ಮ ಅವ್ವಾರು ಹತ್ತು ರೂಪಾಯ್ದು ವ್ಯವಹಾರ ಗೊತ್ತಿದ್ದಿದ್ದಿಲ್ಲ ನಮ್ಮ ಅವ್ವಾರಿಗೆ. ನಮ್ಮ ಅವ್ವಾರಿಗೆ ಹತ್ತು ರೂಪಾಯ್ದು ವ್ಯವಹಾರ ಗೊತ್ತಿದ್ದಿದ್ದಿಲ್ಲ ಸುಗುಣವ್ವ ಅಕ್ಕಾರ. ಈಗ ನಮ್ಮವ್ವ ಹುಚ್ಚಿ ಹಂಗೆ ಕುಂತು ಬಿಟ್ಟಾಳ. ಹೋಗುವಾರಿಗೆ ಹೊಕ್ಕಿರಿ ಅನ್ನಕ್ಕೆ ಬರವಲ್ದು, ಬರೋರಿಗೆ ಬರ್ರಿ ಅನ್ನಕ್ಕೆ ಬರವಲ್ದು, ದಿಂಗ್ ಬಡದು ಕುಂತು ಬಿಟ್ಟಾರ ನಮ್ಮ ಅವ್ವಗಳು. ತಲಾಗ ಒಬ್ಬೊಬ್ರು ಆ ಮೂಲ್ಯಾಗ ಒಬ್ಬಾಕಿ, ಈ ಮೂಲ್ಯಾಗ ಒಬ್ಬಾಕಿ, ಅವಕ್ಕೆ ಎಲ್ಲ ಮ ತಲೆ ಮೇಲೆ ಬಿದ್ದಂಗೆ ಆಗ್ಬಿಟ್ಟೈತಿ. ಯವ್ವ, ನೀ ಮೊನ್ನೆ ಭಾಳ ಕಷ್ಟ ಮಾಡ್ಕೊಂಡಿವ ಯವ್ವ. ಸುದ್ದಿ ಬಂದಿಂದು ಫೋನ್ ಬಂದಿದ್ದು ಕೇಳಿ ನೀನು ಕಂಡಾಪಟ್ಟೆ ಎಳೆ ಕಷ್ಟ ಮಾಡ್ಕೊಂಡಿವ ಅಂದು ರಾತ್ರಿ ಕಂಡಾಪಟ್ಟೆ ಎಳೆ ನಮ್ಗೆ ನಿದ್ದೆ ಹತ್ತಲಿಲ್ವ ಯವ್ವ. ಮನ್ಕೊಟ್ಟು ಬಂದು ಕಪ್ ಚಹಾ ಕುಡಿದು ಸುಮ್ಮನೆ ಮಕ್ಕೊಂಬಿಟ್ಟಿವ ಯವ್ವ. ಹಸಿದ ಹೊಟ್ಟೆ ಹೊಟ್ಯಾಗ ಕಿತ್ ಕಿಟ ತುಂಬ್ದಂಗೆ ಆಗಿತ್ವ. ನಾವು ಊಟನೂ ಮಾಡಲಿಲ್ಲ. ಏನವ್ವ, ಅಮ್ಮಾರು ಭಾಳ ಚಲೋ ಇದ್ರು. ಇಲ್ಲಿ ಬಂದ್ರೆ ಓಣ್ಯಾಗ ಎಲ್ಲಾರನ್ನೂ ಮಾತಾಡ್ಸುವಾರು, ಮಾತಾಡ್ಸ್ಕೊಂತ ಹೋಗಾರ, ಮಾತಾಡ್ಕೊಂತ ಬರಾರು. ಅಮ್ಮ ಎಷ್ಟು ಚಲೋ ಇತ್ತು ಅದು, ಎಷ್ಟು ಗಳ್ಬಿಳಿ ಇತ್ತು ಮಾತಾಡಕ್ಕೆ. ಮಾತಾರ ಎಷ್ಟು ಚಂದ ಆಕಿವು ಅಮ್ಮನು. ನಮಗೆ ಎಷ್ಟು ಜೀವ ಹಳ ಹಳ ಅನ್ಸಾಕತ್ತೈತಿ. ನಿನಗೆ ಹೆಂಗೆ ಆಗಿರ್ಬೇಕು ಯಕ್ಕ?
ನಮ್ಮಮ್ಮನ ತವ್ರ ಮನೆಯಾರು ಕೊಟ್ಟದ್ದು ದಾಗಿನ ಬಂಗಾರ ಭಾಳ ಇತ್ತು ರೀ. ಒಂದು ಗುಳ್ಬುಟ್ಟು ತುಂಬ ದಾಗಿನ ಇದ್ವು, ಆಕಿವು ತೋಡೆ ಇದ್ವು, ತೋಳು ಬಂದಿದ್ವು. ನಮ್ಮಮ್ಮನು ನೆಲ್ಲಿಕಾಯಿ ಬುಗುಡಿ ಇದ್ವು. ಹೊಳ್ಳಿ ಅವನ್ನೆಲ್ಲ ನಮ್ಮಮ್ಮ ಮೊಮ್ಮಕ್ಕಳಿಗೆ ಕೊಡ್ತೇನೆ ಅಂದಿದ್ಲು. ಏನು ಮಾಡೋದು ಈಗ, ಅವ್ರ ಮನ್ಯಾಗ ಸತ್ತ ಮನೆ ಸೂತಕ ಆಗೈತಿ. ಏನೇನು ಮಾಡಿದ್ರೆ ಏನವ ಯವ್ವ.
ಅಲ್ಲ ತಂಗಿ, ಅವ್ರ ಕಷ್ಟ ಅವ್ರಿಗೆ. ಈಗ ಈಗ ಅವನ್ನೆಲ್ಲ ಏನು ವಿಚಾರ ಮಾಡ್ಕೊತ ಕುಂದ್ರೋದು? ಮತ್ತು ದಿನ ಎಂದ ಅಂದಾರ ದಿನಕ್ಕೆ ಹೋಗಿ ಬಂದು ಒಂದಿನ ಕೂಡ್ಕೊಂಡು ಉಣ್ಣಾಕ ಹೋಗಿ ಬರೋದು, ವಿಚಾರ ಮಾಡು.
ಅಕ್ಕ, ನೀ ಹೇಳೋದು ಕೇಳಿದ್ರೆ ನನಗೂ ನಮ್ಮವ್ವ ತೀರ್ಕೊಂಡಾಗಿಂದ ನೆನಪು ಬರ್ತೈತಿವ ಯವ್ವ. ನಮ್ಮವ್ವ ಒಂದು ನೆನಪಾತು ಮೊನ್ನೆ. ಒಂದಿನ ನಮ್ಮ ಅಪ್ಪಾರಿಗೆ ಹಂಗೆ ಅಂದಾಕೆಲ್ಲ ಹಿಂಗೆ ಅನ್ನಕಲ್ಲ, ನಮ್ಮ ಅಪ್ಪಾರ ಮ್ಯಾಗ ಎಷ್ಟು ಜೀವ ಯವ್ವ ಆಕಿ. ಹೊಲ್ದಾಗಿಂದ ಬರೋ ಮಾಟ ಮುದುಕಿ ಅವ್ರ ದಾರಿ ನೋಡ್ಕೊತ ಕುಂದ್ರೋದು. ನಮ್ಮ ಅಪ್ಪಾರು ಒಂದೀಟು ಹೊಲ್ದಾಗಿಂದ ಬರೋದು ಹೊತ್ತಾತಂದ್ರೆ ಅವ್ರು ಕೂಡ ನ್ಯಾಯನ ತೆಗಿಯಾಕಿ, ನೀವು ಯಾಕೆ ಲಘುನ ಗಳೆ ಬಿಡೋದಿಲ್ಲ ಹೊಲ್ದಾಗಿಂದ ಅಂತ ಬೈಯಾಕಿ ಅವ್ರಿಗೆ. ನಮ್ಮ ಅಪ್ಪಾರು ಹುಚ್ಚರಂಗೆ ಕುಂತ್ಬಿಟ್ಟಾವ ಮೂಲೆ ಹಿಡ್ದು. ಅವಕ್ಕೆ ಆಕಾಶನ ತಲೆ ಮ್ಯಾಗ ಬಿದ್ದಂಗೆ ಆಗೈತಿ.
ನೀವು ಸತ್ತಿಂದ ಹೋಗಿರಲ್ರಿ, ಅವತ್ತ ಇರಾಕ ಬರಲಿಲ್ಲ ನಾ ಗಿರ್ಜಾಕಾರ, ಅವತ್ತ ಹೊಳ್ ಬಂದ್ರಲ್ಲ ನೀವು.
ಅವ್ರು ನಮ್ಮ ಅಕ್ಕಾರ ಜಲಮಿರ್ತ ಹೋಗಿದ್ರಿ, ಅವರು ಜ ಅಲ್ಲೇ ಅದಾರವ. ನಾ ಜಲಮ್ ಹೋಗಿಂದ ಹೋಗಿದ್ನೆಲ್ಲ, ಹಿಂಗಾಗಿ ಮಣ್ಣು ಕೊಟ್ಟಾಗ ಹೊಳ್ಳಿ ಬಂದೆ ಗಾಡ್ಯಾಗ.